ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೂಡು ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಸ್ ನೋಡ್ತಾ ಇದ್ರ. ತುಂಬಾ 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 ಬ್ಯೂಟಿಫುಲ್ ಅಂಡ್ ಯುನೀಕ್ ಕಲೆಕ್ಷನ್ಸ್ ಎಲ್ಲ ಇವಾಗ ನಿಮಗೆ ಬಂದಿದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ವಿಡಿಯೋ ಆಗಿರುತ್ತೆ. ಪ್ರತಿದಿನ ಹೊಸ ಹೊಸ ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀವಲ್ಲ, ಈ ದಿನದ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಬರೀ ಇನ್ನೂರೈವತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳು ಸಿಗುತ್ತೆ. One of the best leading store in Chickpet ಅಂತಲೇ ಹೇಳ್ಬೋದು. ತುಂಬ ಜನ ಗೊತ್ತಿರ್ಲಿಕ್ಕಿಲ್ಲ. ನಾನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದರೆ, ಇಲ್ಲಿ ನಿಮಗೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾವ. ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟ್ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ಜೊತೆಗೆ ನಮ್ಮ ಶಾಪ್ ಬಂದು ಆ ಮೆಟ್ಲು ಸ್ಪಾಟ್ ಅಲ್ಲಿ ಬರಲ್ಲ, ಮೆಟ್ಲು ಹತ್ತಿ ಒಳಗಡೆ ಬರಬೇಕು. ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಶಾಪು ನಿಮಗೆ ಕಾಣಿಸುತ್ತೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವೆರೈಟೀಸು ಸಿಕ್ಕತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ. ಮೇಡಮ್, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಏನಕ್ಕೆ ಈ ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಮೆನ್ಷನ್ ಮಾಡ್ತೀವಿ ಅಂದ್ರೆ, ಈ ಪ್ರೈಸ್ ಅಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ಗಳು ಚೇಂಜಸ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಇದು ಒಂದೊಂದು ಸಾರಿಗೆ ಒಂದೊಂದೇ ಪೀಸ್ ಸಿಕ್ಕತ್ತೆ, ಕೆಲವೊಂದರಲ್ಲಿ ಎರಡು ಮೂರು ಪೀಸು ಸಿಕ್ಕತ್ತೆ. ಅದಕ್ಕೋಸ್ಕರ ನಾನು ten thousand to twenty thousand ಅಂತ ಮೆನ್ಷನ್ ಮಾಡ್ತೀನಿ.
ಹ್ಮ್
ಬನ್ನಿ, ವೆರೈಟೀಸ್ ನೋಡೋಣ.
ಹ್ಮ್
ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ಆಗಿರುತ್ತೆ with attached contrast pure Kanchipuram saree ಬರುತ್ತೆ. ಇದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್.
Super sir.
ಹಾಗೆ ನೋಡ್ತಾ ಹೋಗಿ, ಒಂದೊಂದು ಕಲರ್ಸ್ಗಳನ್ನ ಕೂಡ ನಾನು ಹಾಗೆ ನಿಮಗೆ ತೋರ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ ನೋಡಿ ಕಂಪ್ಲೀಟ್ ಫ್ಯಾನ್ಸಿ, ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ. ಇದೆಲ್ಲ ಬಂದು designer wear sarees, pure Kanchipuram with designer sarees.
S,
ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಪ್ಯೂರ್ ಕಾಂಚೀಪುರಂ ಸಾರಿ ನೋಡಿ.
ಎಲ್ಲಾ ಸೀರೆಗಳು ಸೂಪರ್ ಆಗಿದೆ ಸರ್ ಈ ಸತಿ.
ಖಂಡಿತವಾಗಿ ಮೇಡಮ್, ಪ್ರತಿಯೊಂದು ವೆರೈಟಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ.
ಆಹಾ,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ನ ನಾನು ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಕೊಟ್ಬಿಡ್ತಾ ಇದೀನಿ ಸಲ. ನೋಡಿ,
ಈ ಗ್ರೀನ್ ಕಲರ್ ಅಂತೂ ಸೂಪರ್ ಆಗಿದೆ, ಬ್ಲೂ ಚೆನ್ನಾಗಿದೆ.
ಒಂದಕ್ಕಿಂತ ಚೆನ್ನಾಗಿದೆ ಎಲ್ಲ, ಪ್ರತಿಯೊಂದು ವೆರೈಟಿನೂ ಸಖತ್ತ ಇದೆ ನೋಡಿ.
ಓಕೆ, ಅದು ಡಬಲ್ ಇದು ಒಂದ್ side.
Half and half variety ಇವೆಲ್ಲ.
ಓಕೆ,
ಇದೆಲ್ಲ ನ್ಯೂ ವೆರೈಟೀಸ್.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best awesome collections ಅಂತಲೇ ಹೇಳ್ಬೋದು. ಒನ್ ಲೇಡಿ ಒನ್ ಸ್ಯಾರಿ ಅಂತಾರ ಅಂತ ಕಲೆಕ್ಷನ್ಸ್ ಇದು. ಸೊ ಈ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಸ್ಕ್ರೀನ್ ಶಾಟ್ ತಗೊಂಡು ಕೂಡ ಆನ್ಲೈನ್ ಮುಖಾಂತರ ಪರ್ಚೇಸ್.
ಮೇಡಮ್, ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಹ್ಮ್
ಈ ಬ್ರೈಡಲ್ ಬ್ರೊಕೇಡ್ ಸಾರಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೊಂದು ಸಾವಿರ ರೂಪಾಯಿಂದ.
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ನಿಮ್ಗೆ ಒಂದ್ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಸಾಕಷ್ಟು ವೆರೈಟೀಸ್, ಡಿಸೈನ್ಸ್, ಕಲರ್ಸ್ಗಳು ತುಂಬಾನೇ ವೆರೈಟಿ ಆಗಿ ಸಿಕ್ಕತ್ತೆ. ಇದೆಲ್ಲ ಬಂದು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಆಗಿರುತ್ತೆ.
ಹ್ಮ್
ಬೆಲೆ ಬಂದು ಹತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. Ten thousand to twenty thousand.
okay
ನೋಡಿ, ಒಂದೊಂದು ವೆರೈಟಿನ ಬಿಡೋ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್ ಅವರ. ಈ ಕಲರ್ಸ್ಗಳಂತೂ ನೀವು ನೋಡ್ತಾ ಹೋಗ್ಬೇಕು ಮೇಡಮ್. ನೋಡಿ ಹೆಂಗಿದೆ ಸಾರೀಸ್ ಅಂತ. ಎಲ್ಲ ಸಾರೀಸು ಕೂಡ ಎಕ್ಸಲೆಂಟ್ ಆಗಿದೆ. ಕಲರ್ಸ್ಗಳಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ ಮೇಡಮ್ ಇದು. ನೋಡಿ, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಎಸ್
ನೋಡಿ, ಕಂಪ್ಲೀಟ್ ಫ್ಯಾನ್ಸಿ. ನೋಡಿ, ಇದೆಲ್ಲ ಬಂದು reception wearable grand saree with silk mark tag, rich look. ಇದೆಲ್ಲ ಬಂದು ನಿಮಗೆ ten thousand to thirty thousand rupees ಒಳಗಡೆ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಟೆನ್ ತೌಸಂಡ್ ಇಂದ ಥರ್ಟಿ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುವಂಥ ಕಲೆಕ್ಷನ್ಸ್ ಇದೆಲ್ಲ ಒಂಥರ ಬ್ರ್ಯಾಂಡ್ ನ್ಯೂ ಪ್ರೀಮಿಯಂ ಸೆಗ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದ್ರೆ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡೋದು.
ನಾನು ನಿಮಗೆ ಕೊಡ್ತೇನೆ ಬ್ರೈಡಲ್ ಟಿಶ್ಯೂ ಸಾರಿ.
ಹ್ಮ್ ಹ್ಮ್
ಇದು ನಿಮಗೆ ಲೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ತರ್ಟಿ ತೌಸಂಡ್ ರುಪೀಸ್ ಒಳಗಡೆ ಸಿಕ್ಕತ್ತೆ. ಇದು ಕೂಡ ಹನ್ನೊಂದರಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಓಕೆ ಹ್ಮ್ ಹಾಂ ಹಾಂ ಓಕೆ ಎಸ್, ಬ್ರೈಡಲ್ ಟಿಶ್ಯೂ.
ಬ್ರೈಡಲ್ ಟಿಶ್ಯೂ ಇದು, ಸೆಲೆಬ್ರಿಟಿ ಸಾರಿ, ಬಹಳ ಚೆನ್ನಾಗಿದೆ ಮೇಡಮ್. ಅದು ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಮೇಡಮ್ ಸಾರಿ. ಆ ಕ್ಲಾತ್ ಫೀಲ್ ಮಾಡಬೇಕು, ತುಂಬಾ ಸಾಫ್ಟ್ ಆಗಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಇದೆ. ಆ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್, ಎಲ್ಲ ಫ್ಯಾನ್ಸಿ ಕಲರ್ಸ್, ಯಾವುದು ಕಾಮನ್ ಕಲರ್ಸ್ ಇಲ್ಲ.
ಹ್ಮ್
ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ಕಲರ್ಸ್ಗಳು, ಒಂದೊಂದು ಕಲರ್ ಕೂಡ ಪೇಸ್ಟಲ್ ಕಲರ್ಸ್ಗಳು ನೋಡಿ.
ಹ್ಮ್
ಇದೆಲ್ಲ ಬಂದು ನಿಮಗೆ ಲೆವೆನ್ ತೌಸಂಡ್ ಇಂದ around thirty thousand rupees madam ಇದು. ನೋಡಿ,
ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರಿ ಇದು. ನೋಡಿ, ಇದೆಲ್ಲ ಶಾಂಪಲ್ಸ್ ಮೇಡಮ್.
ಇದು ಜಸ್ಟ್ ಸ್ಯಾಂಪಲ್ಸ್ ಅಲ್ಲವ್ರಾ?
ಇದಕ್ಕೆ ದಾಟಿ ಸೆಲೆಕ್ಷನ್ಸ್ ನೋಡಿ ಎಷ್ಟು ಬೇಕಾ ಸಿಕ್ಕತ್ತೆ ನಿಮಗೆ.
ಓಕೆ
ನೋಡಿ, complete latest with tissue saree, celebrity saree. ಇದೆಲ್ಲ ಬಂದು ನಿಮಗೆ ಲೆವೆನ್ ಇಂದ thirty thousand rupees madam.
Okay
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಬ್ರೈಡಲ್ ಬ್ರೊಕೆಡ್ ಸಾರಿ, ಅಂದ್ರೆ ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಸಾರಿ ಇದು.
ಹ್ಮ್ ಓಕೆ ಮೀನಾ ವರ್ಕ್ ಎಲ್ಲ ಬರುತ್ತಾ?
ಇದು ಕಂಪ್ಲೀಟ್ ಸೆಲೆಬ್ರಿಟಿ ಸಾರಿ, ಡಿಸೈನರ್ ಮೀನಾ ಟಿಶ್ಯೂ, ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ಡಿಸೈನ್ ಎಲ್ಲ ಟೋಟಲಿ ನ್ಯೂ ವೆರೈಟಿ.
ಹ್ಮ್
ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಹದಿನೈದು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಗೆ ಬರುತ್ತೆ.
ವಾವ್,
ಹದಿನೈದರಿಂದ ಐವತ್ತು ಸಾವಿರ ವೆರೈಟೀಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಹೆಂಗಿದೆ ಅಂತ.
ಕಲರ್ಸ್ ಕಾಂಬಿನೇಷನ್ಸ್ ಚೆನ್ನಾಗಿ ಕೊಟ್ಟಿದ್ದೀರಾ.
ಸಖತ್ತಾಗಿದೆ ಸಾರೀಸು ನೋಡಿ.
ಹ್ಮ್
ಇದೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ನೋಡಿ, ಇದೆಲ್ಲ ಬಂದು ನಿಮಗೆ ಹದಿನೈದರಿಂದ ಐವತ್ತು ಸಾವಿರ ರೂಪಾಯಿ ವೆರೈಟೀಸ್ ಬರುತ್ತೆ ಮೇಡಮ್ ಇದು. ನೋಡಿ, ಬ್ರೈಡಲ್ ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಟಿಶ್ಯೂ.
ಹ್ಮ್
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ಬ್ರೈಡಲ್ ಟಿಶ್ಯೂ ಸಾರೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.